ಕೆ.ಎ.ಐ.ಡಿ.ಬಿ ಕೈಗಾರಿಕಾ ಪ್ರದೇಶದಲ್ಲಿ ಉದ್ಯಮ ಸ್ನೇಹಿ ಯೋಜನಾ ಫಲಾನುಭವಿಗಳಿಗೆ ಸ್ಥಳೀಯರಿಂದ ಅಡ್ಡಿ ಆರೋಪ ವ್ಯಕ್ತವಾಗಿದ್ದು, ಗುರುವಾರ ಉದ್ದಿಮೆದಾರರು ಹಾಗೂ ಸ್ಥಳೀಯರ ನಡುವೆ ಮಾತಿನ ಚಕಮಕಿ ನಡೆದಿದೆ. ನಗರದ ಹೊರವಲಯದ ಕೌಶಿಕ ಬಳಿಯ ಕಾರ್ಮಿಕ ನಗರದ ಹೊರವಲಯದ ಕೌಶಿಕ ಬಳಿಯ ಕೈಗಾರಿಕಾ ಪ್ರದೇಶದಲ್ಲಿ ದಲಿತ ಉದ್ದಿಮೆದಾರರಿಗೆ ನೀಡಿದ್ದ ಜಾಗದಲ್ಲಿ ಉದ್ದಿಮೆ ಆರಂಭ ಮಾಡಲು ಸ್ಥಳೀಯರು ಅಡ್ಡಿಪಡಿಸಿದ ಹಿನ್ನೆಲೆ ಪೊಲೀಸರ ಸಮ್ಮುಖದಲ್ಲಿ ಇಬ್ಬರ ನಡುವೆ ನಡೆದ ವಾಗ್ವಾದ ತಾರಕಕ್ಕೇರಿದೆ. ಕೆಎಐಡಿಬಿಯಿಂದ ಎಸ್ಸಿ ಎಸ್ಟಿ ಉದ್ದಿಮೆದಾರರಿಗೆ ಮಂಜೂರು ಮಾಡಿಕೊಟ್ಟಿದ್ದ ಸ್ಥಳದಲ್ಲಿ ಕೆಲಸ ಮಾಡಲು ಬಿಡುತ್ತಿಲ್ಲ ಎಂಬುದು ದಲಿತ ಉದ್ದಿಮೆದಾರರ ಆರೋಪ. ಆದರೆ ಗ್ರಾಮದ ದನಕರುಗಳಿಗೆ ಆಧಾರವಾಗಿರುವ ಗೋಮಾಳ ಜಾಗವನ್ನು ನಾವು ಬಿಟ್ಟುಕೊಡುವುದಿಲ್ಲ ಎಂಬುದು ಸುತ್ತಮುತ್ತಲ ಗ್ರಾಮದ ಜನರ ವಾದವಾಗಿದೆ. ಇನ್ನು ಪೊಲೀಸರ ಸಮ್ಮುಖದಲ್ಲಿ ದಲಿತ ಉದ್ದಿಮೆದಾರರು ಜೆಸಿಬಿ ಮೂಲಕ ಕೆಲಸ ಮಾಡಲು ಮುಂದಾದಾಗ ಸ್ಥಳೀಯರು ಅದನ್ನು ತಡೆದು ಕೆಲಸ ಮಾಡಲು ಬಿಡದೆ ಅಡ್ಡಿಪಡಿಸಿದ್ದಾರೆ. ಬಳಿಕ ಪೊಲೀಸರ ಸಮ್ಮುಖದಲ್ಲಿ ಪ್ರಕರಣ ಠಾಣೆ ಮೆಟ್ಟಿಲೇರಿದ್ದು, ಮುಂದೆ ಏನಾಗಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. ಈ ವೇಳೆ ದಲಿತ ಉದ್ದಿಮೆದಾರರ ಸಂಘದ ಜಿಲ್ಲಾಧ್ಯಕ್ಷ ಪ್ರಸನ್ನಕುಮಾರ್ ಮಾತನಾಡಿ, ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದ ವೇಳೆ ದಲಿತರನ್ನು ಉದ್ಯಮಕ್ಕೆ ಪ್ರೋತ್ಸಾಹಿಸುವ ಸಲುವಾಗಿ ಉದ್ಯಮ ಸ್ನೇಹಿ ಎಂಬ ಕ್ರಾಂತಿಕಾರಿ ಯೋಜನೆಯಡಿಯಲ್ಲಿ ಉದ್ಯೋಗಿಯಾಗಿ ಉದ್ಯೋಗ ನೀಡು ಎಂಬ ಯೋಜನೆ ಜಾರಿಗೆ ತಂದು ಎಸ್ಸಿ ಎಸ್ಟಿ ಸಮುದಾಯದ ಜನರಿಗೆ ಕೆ.ಎ.ಐ.ಡಿ.ಬಿ ಕೈಗಾರಿಕಾ ಪ್ರದೇಶದಲ್ಲಿ ಮೀಸಲಾತಿ ನೀಡಿ ಶೇಕಡಾ ಐವತ್ತರಷ್ಟು ಸಬ್ಸಿಡಿ ನೀಡಿ ಜೊತೆಗೆ ಲೋನ್ ಮೂಲಕ ಹಣ ನೀಡಿ ಅವರನ್ನು ಆರ್ಥಿಕವಾಗಿ ಸಹಾಯ ಕಲ್ಪಿಸುವ ನಿಟ್ಟಿನಲ್ಲಿ ಈ ಯೋಜನೆ ಜಾರಿಯಾಗಿದೆ. ಈ ಯೋಜನೆ ಅಡಿಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಅನೇಕರು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಅರ್ಜಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಹಾಸನ ಕೈಗಾರಿಕಾ ಪ್ರದೇಶದ ಉಪ ಬಡಾವಣೆ ನಾಲ್ಕರಲ್ಲಿ ಜಾಗ ಮಂಜೂರಾಗಿದೆ. ಜೊತೆಗೆ ಸದರಿ ಜಾಗಕ್ಕೆ ಸಂಪೂರ್ಣ ಹಣ ಪಾವತಿ ಮಾಡಿದ್ದರೂ ಸ್ಥಳೀಯರು ಅಡ್ಡಿಪಡಿಸುತ್ತಿರುವ ಹಿನ್ನೆಲೆಯಲ್ಲಿ ಈವರೆಗೆ ಈ ಜಾಗದಲ್ಲಿ ಕೆಲಸ ಆರಂಭಿಸಲು ಆಗುತ್ತಿಲ್ಲ ಎಂದು ತಮ್ಮ ಅಳಲು ತೋಡಿಕೊಂಡರು.
ಸಿ ಎಂ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಗೌರ್ಮೆಂಟ್ ಇದ್ದಾಗ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಉದ್ಯಮ ಸ್ನೇಹಿ ಯೋಜನೆ ಅಂತ ಹೇಳಿ ಉದ್ಯಮಿಯಾಗಿ ಉದ್ಯೋಗ ನೀಡು ಅಂತೇಳಿ ಒಂದು ಜನಪ್ರಿಯ ಯೋಜನೆ ತಂದರು. ಈ ಯೋಜನೆ ಮೂಲಕ ಎಸ್ ಸಿ ಎಸ್ ಟಿ ವರ್ಗನ ನಾವು ಆರ್ಥಿಕವಾಗಿ ಮೇಲೆತ್ತಬೇಕು ಅಂತೇಳಿ ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಕೆ ಡಿ ಬಿ ಸೈಟ್ನಲ್ಲಿ ರಿಸರ್ವೇಷನ್ ಕೊಟ್ಟು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿಲಿ ಮತ್ತು ಕೆ ಎಸ್ ಎಫ್ ಸಿ ಲೋನ್ಗಳು ಕೊಡೋದ್ರ ಮೂಲಕ ಇವ್ರನ್ನ ಆರ್ಥಿಕವಾಗಿ ಕೈಗಾರಿಕೋದ್ಯಮಿಗಳು ಮಾಡಬೇಕು ಅಂತ ತಂದಂಥ ಯೋಜನೆ ಜನಪ್ರಿಯ ಯೋಜನೆ ಸಿ ಎಂ ಸಿದ್ದರಾಮಯ್ಯನವ್ರದ್ದು. ಈ ಉದ್ದೇಶನ ಇಟ್ಕೊಂಡು ನಾವೆಲ್ಲರೂ ಹಾಸನ ಜಿಲ್ಲೆಯ ಎಸ್ ಸಿ ಎಸ್ ಟಿ ಜನಾಂಗದವರು ನಾವು ಈ ಯೋಜನೆಯಿಂದ ನಾವು ಕೂಡ ಆರ್ಥಿಕವಾಗಿ ಮೇಲ್ ಬರ್ಬೋದು, ನಾವು ಉದ್ಯಮಿಗಳಾಗುವ ಒಂದೇ ಒಂದು ಕನಸಿಟ್ಕೊಂಡು ನಾವು ಕೆ ಡಿ ಬಿಗೆ ಅರ್ಜಿ ಹಾಕಿ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಅರ್ಜಿ ಹಾಕಿ ನಮಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಉಪ ಬಡಾವಣೆ ನಾಲ್ಕು ಕೆ ಡಿ ಬಿಲಿ ಜಾಗ ಮಂಜೂರಾಯಿತು. ಮಂಜೂರಾಗಿ ನಾವು ಹಣ ಸಂಪೂರ್ಣ ಪಾವತಿಸಿದ್ರು ಕೂಡ ಇವತ್ತವರೆಗೂ ನಾವು ಈ ಜಾಗದಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಕಾರಣ ಸ್ಥಳೀಯ ಗ್ರಾಮದವರು ಇದು ನಮ್ಮೂರಿನ ಜಾಗ ಅಂತೇಳಿ. ಆದರೆ ಕೆ ಡಿ ಬಿ ಅವರು ನಮಗೆ ಡಾಕ್ಯುಮೆಂಟ್ ಮಾಡಿಕೊಟ್ಟು ಡಾಕ್ಯುಮೆಂಟಲ್ಲಿ ಎಲ್ಲ ರಿಜಿಸ್ಟ್ರೇಷನ್ನು ಪಿ ಸಿ ಎಲ್ಲ
ನಾವೇನ್ ನಾವೇನು ಮಾಡಕ್ ಬಂದಿಲ್ಲ ಅಮ್ಮ, ನಾವೇನು ಮಾಡಕ್ ನಾವು ದಯವಿಟ್ಟು ನಿಮ್ಮದು
ರೈತರಿಂದ ರೈತರಿಂದ ಹಿಂಗ ಆಗೋತಂತ ಅದೊಂದ್ ತೀರ್ಮಾನ ಆಗೇ ಬಿಡ್ಲಿ.
ನ್ಯಾಯಯುತವಾಗಿ ಕೆಲಸ ಮಾಡಕ್ ಬಂದಿದೀವಿ ನಾವು, ನ್ಯಾಯಯುತವಾಗಿ ಕೆಲಸ ಮಾಡಕ್ ಬಂದಿದೀವಿ ನಾವು, ನಾವೇನು ಮಾಡಕ್ ಬಂದಿಲ್ಲ.
ಬೇಡ ನಮ್ಗೆ. ನೀವು ತಗೊಂಡಿದ್ರೆ ಕಷ್ಟ ಬಿದ್ದವತ್ತು ದುಡ್ಡು ತಗೊಂಡಿದ್ರೆ ಗೊತ್ತು ಇಲ್ಲಿ. ಆಯ್ತಣ್ಣ, ನೀನು ದುಡ್ಡು ಸುರಿದು ಪಾಪ ಕಷ್ಟ ಅದು ಇದು ತಂದು ಹಾಕಿ ಬಡ್ಡಿ ಸಾಲ ಮಾಡಿ ಹಾಕಿದ್ಯಾ, ನಮ್ಗೆ ಅವೆಲ್ಲ ಗೊತ್ತು ಏನ್ ಕಷ್ಟ ಅಂತವ.
ಹ್ಞೂ ಅಮ್ಮ,
ನಿಮ್ದು ಅಂತ ನಮಗೆ ಬೇಡಿ, ನಮಗೆ ನೀವೆಲ್ಲ
ಈಗ ಜುಲೈಗೆ ಮುಂದಿನ ತಿಂಗಳಿಗೆ ಇಲ್ಲಿ ಪೌಡರ್ ಪ್ಲಾಂಟ್ ಓಪನ್ ಆಗುತ್ತೆ. ಆಗ ನಿಲ್ಲಿಸ್ತೀರಾ ಇಲ್ಲ ಈಗ ನಿಲ್ಲಿಸ್ತೀರಾ ಅಲ್ವಾ?
ಎಲ್ಲಾನು ಬರ್ಲಿ, ಟೈಮ್ ಬರ್ತದೆ.
ಅವ್ರದ್ದು ಏನಾರು ಓಪನ್ ಆದ್ರೆ, ಅವ್ರದ್ದು ಓಪನ್ ಆದ್ರೆ ನಾವಿಲ್ಲಿ ನಾವ್ ಇವತ್ತು ಇಲ್ಲಿ ಶಾಮಿಯಾನ ಹಾಕಿದ್ರೆ ಬಗೆಹರಿಯೋವರೆಗೂ ತೆಗಿಯಲ್ಲ, ಬಗೆಹರಿಯೋವರೆಗೂ ತೆಗಿಯಲ್ಲ.
ಇವತ್ತು ನಾವು ಡಿಸೈಡ್ ಮಾಡ್ಕೊತೀವಿ, ನಾವು ಇನ್ನೊಂದು ವಾರ ಟೈಮ್ ಕೊಡಿ, ನಾವು ಡಿಸೈಡ್ ಮಾಡ್ಕೊತೀವಿ. ಸರಿ ಮಾಡಿ ಅಂತ ಹ್ಮ್ ಮಾಡಿ ಮಾಡಿ
ಅಲ್ಲಿವರೆಗೂ ಅವಕಾಶ ಮಾಡ್ಕೊಡಿ, ಆಯ್ತಾ? ಬಗೆಹರಿಯೋವರೆಗೂ ಅವಕಾಶ ಮಾಡ್ಕೊಡಿ.
ಮಾಡಿ ನೋಡೋಣ.
ಅದೇ ನಡ್ರಿ, ಆಮೇಲೆ ನಾವು ನಿಲ್ತೇವೆ. ನಾವು ಇಷ್ಟು ಕಾಸು ಸಾಕಾಗೈತೆ. ಹಲೋ, ಇಲ್ಲಿದ್ದೀನಿ ಬಾ ಈ ಕಡೆ. ಮೇಲೆ ಮೇಲೆ.